ನೋಡಿ, ಇವತ್ತು ಮೀನರಾಶಿ ಇದೆ, ಅದೇ ರೀತಿ ಉತ್ತರ ಭಾದ್ರ ನಕ್ಷತ್ರ ಇದೆ. ಉತ್ತರ ಭಾದ್ರ ನಕ್ಷತ್ರ ಅಂದರೆ ಶನಿ ನಕ್ಷತ್ರ ಅಂತ ಹೇಳ್ತೀವಿ. ಸೊ ಮೀನರಾಶಿ ಅಂತ ಬಂದಾಗ ರಾಶಿಯಲ್ಲೇ ಶನಿ ಇರ್ತಾರೆ. ಮೀನರಾಶಿಗೆ ಆಲ್ರೆಡಿ ಶನಿ ಬಂದು ಒಂದು ಆರು ತಿಂಗಳು ಆಗ್ತಾ ಬಂದಿದೆ. ಸೊ ಮೀನರಾಶಿಯಲ್ಲಿ ಶನಿ ಇರೋದ್ರಿಂದ ಮತ್ತು ಮೇಯ್ನು ಗುರು ಬದಲಾವಣೆ ಆಗಿರೋದ್ರಿಂದ ಎಲ್ಲೋ ಒಂದು ಸ್ವಲ್ಪ, ಯಾಕಂದರೆ ರಾಶಿಯಲ್ಲಿ ಶನಿ ಬಂದಾಗ ತುಂಬ ಕಷ್ಟಗಳನ್ನ ನೋಡ್ತೀವಿ, ಎದುರು ನೋಡ್ತೀವಿ. ಅದು ಸಾಡೆ ಸಾತಾಗಿರ್ಬೋದು ಅಥವಾ ಶನಿ ದಶೆ ನಡೀತಾ ಇರ್ಬೋದು. ಈ ರೀತಿ ಅನೇಕ ಕಷ್ಟಗಳನ್ನ ಕಾಣ್ತಾ ಹೋಗ್ತೀವಿ. ಆಲ್ರೆಡಿ ಮೀನರಾಶಿಯವ್ರಿಗೆ ತುಂಬ ಕಷ್ಟದಲ್ಲಿ ಕಷ್ಟ, ಏನೇ ಮಾಡಿದ್ರು ಲಾಸು. ಅದೇ ರೀತಿ ಯಾವುದಾದ್ರೂ ಒಂದು ಕೆಲಸಕ್ಕೆ ಕೈ ಇಟ್ಟರೆ ಮುಕ್ಕಾಲು ಭಾಗ ಕೆಲಸ ಆಗುತ್ತೆ, ಕಾಲು ಭಾಗ ಕೆಲಸ ಆಗುವಷ್ಟರಲ್ಲಿ ಏನಾದರೂ ಒಂದು ತೊಂದರೆಗಳಾಗ್ತಾ ಇರುತ್ತೆ. ಜೊತೆಗೆ ಅವರು ಎಲ್ಲಾದರೂ ಪ್ರಯಾಣ ಮಾಡಬೇಕಾದ್ರೆ ತುಂಬ ಕೇರ್ಫುಲ್ ಆಗಿರಬೇಕು ಅಂತ ಹೇಳ್ತಾ ಬಂದ್ವಿ. ಆ ತುಂಬ ಕೇರ್ಫುಲ್ ಅಂತಂದರೆ ಏನಾದರೂ ಅಪಘಾತಗಳಾಗೋದು, ಅವಘಡಗಳಾಗೋದು, ಸಣ್ಣ ಸಣ್ಣ ಪೆಟ್ಟಾಗೋದು, ಅಥವಾ ಅವ್ರ ಕುಟುಂಬದಲ್ಲಿ ಯಾರನ್ನಾದರೂ ಕಳ್ಕೊಳ್ಳೋದು, ಈ ರೀತಿ ಸಡನ್ ಸಡನ್ ಶಾಕಿಂಗ್ ನ್ಯೂಸು ಆಗ್ತಾ ಹೋಗುತ್ತೆ. ಹಾಗಾಗಿ ನೋಡಿ, ಗುರು ಮೀನರಾಶಿಗೆ ಗುರು ಬದಲಾವಣೆ ಆಗಿದ್ದಾನೆ. ಅಂದರೆ ಮಿಥುನ ರಾಶಿಯಿಂದ ಕಟಕ ರಾಶಿಗೆ ಇನ್ನು ಒಂದು ತಿಂಗಳು, ಒಂದೂವರೆ ತಿಂಗಳು, ನವೆಂಬರ್ ಐದನೇ ತಾರೀಕುವರೆಗೂ, ಡಿಸೆಂಬರ್ ಐದನೇ ತಾರೀಕುವರೆಗೂ ಗುರು ಕಟಕ ರಾಶಿಯಲ್ಲಿರ್ತಾರೆ. ಸೊ ಅಲ್ಲಿವರೆಗೂ ಪರವಾಗಿಲ್ಲ ಅಂತ ಹೇಳ್ಬೋದು. ಯಾಕಂದರೆ ಸಪ್ತಮ ಸ್ಥಾನಕ್ಕೆ ಬಂದಾಗ, ಪಂಚಮ ಸ್ಥಾನಕ್ಕೆ ಬಂದಾಗ ಎಲ್ಲೋ ಒಂದು ಕಡೆ ಗುರುವಿನ ಒಂದು ಅನುಗ್ರಹ ಇರುತ್ತೆ, ಮತ್ತು ಗುರು ದೃಷ್ಟಿ ಬೀಳುತ್ತೆ. ಗುರು ದೃಷ್ಟಿ ನೇರ ಒಂಬತ್ತನೇ ದೃಷ್ಟಿ ರಾಶಿ ಮೇಲೆ ಬೀಳೋದ್ರಿಂದ ಅಲ್ಲಿ ಎಲ್ಲೋ ಒಂದು ಸ್ವಲ್ಪ ನಿಮಗೆ ಯಾವುದಾದ್ರೂ ಕೆಲಸ ಕಾರ್ಯ ಮಾಡ್ತಿದ್ರೆ ಒಂದು ಏಯ್ಟಿ ಪರ್ಸೆಂಟ್ ಅದರಲ್ಲಿ ರಿಸಲ್ಟ್ ನೋಡೋದಾಗಿರ್ಬೋದು, ಅಥವಾ ನಿಂತೋಗಿರೋ ಕೆಲಸ ಮೂಮೆಂಟ್ ಆಗೋದಾಗಿರ್ಬೋದು, ಅಥವಾ ಮನೇಲಿ ಯಾರಿಗಾದರೂ ತುಂಬ ತೊಂದರೆಗೊಳಪಟ್ಟಿದ್ದರೆ ಅವರಿಂದ ತುಂಬ ದಿನ ಯಾರಾದರೂ ಬೆಡ್ ರಿಟರ್ನ್ ಆಗಿದ್ದರೆ ಅವರಿಂದ ಅವರು ಮುಕ್ತಿ ಪ ಯಾಕಂದರೆ ಕೆಲವ್ರಿಗೆ ಏನಾಗುತ್ತೆ, ಮನೇಲಿ ನೋಡ್ತಾ ನೋಡ್ತಾ ಇವ್ರು ಎಷ್ಟು ಹಿಂಸೆ ಪಡ್ತಿದ್ದಾರಪ್ಪ, ಇವ್ರು ಹೋದರೆ ಸಾಕಪ್ಪ ಅಂತ ಅಂದ್ಕೊಳ್ತಾ ಇರ್ತೀವಿ. ಅಂದರೆ ನಿಮ್ಮ ಅಜ್ಜಿನೋ ನಿಮ್ಮ ತಾತನೋ ಯಾರೋ ನಿಮ್ಮ ಮನೇಲಿ ಆ ಥರ ಎಷ್ಟೋ ವರ್ಷದಿಂದ ಮಂಚದಲ್ಲಿ ಮಲಗಿರೋರು ಅವ್ರಿಗೆ ಮುಕ್ತಿ ಕೊಡೋವಂಥ ಒಂದು ಟೈಮ್ ಕೂಡ ಈ ಈ ಟೈಮ್ ಆಗಿರುತ್ತೆ. ಸೊ ಹಾಗಾಗಿ ಅದು ಒಂಥರ ನಮಗೆ ಕಷ್ಟನೇ ಇರುತ್ತೆ. ಹೀಗಾಗಿ ಎಲ್ಲ ಒಂದು ಕಡೆ ನಿಮ್ಮ ಕಷ್ಟಗಳೆಲ್ಲ ಗುರುದೃಷ್ಟಿ ಬೀಳೋದ್ರಿಂದ, ಅದು ಒಂಬತ್ತನೇ ದೃಷ್ಟಿ ಬೀಳೋದ್ರಿಂದ ತುಂಬ ನ ಪೂರ್ವ ಪುಣ್ಯ ಅಂತ ಹೇಳ್ತೀವಿ. ಅಥವಾ ನಮಗೆ ಹಿರಿಯರಿಂದ ಏನಾದರೂ ಬರಬೇಕಾಗಿದ್ದರೆ, ಅಥವಾ ಹಿರಿಯರ ಒಂದು ಆಶೀರ್ವಾದ, ಅವರಿಂದ ಯಾವುದಾದ್ರೂ ಕುಟುಂಬದ ಒಂದು ಆಸ್ತಿ ಪಾಸ್ತಿ ಇವೆಲ್ಲ ಯಾವುದಾದ್ರೂ ನಮ್ಮ ಲಿಟಿಗೇಷನಲ್ಲಿ ನಿಂತೋಗಿದ್ರೆ, ಮಾತುಕತೆ ಬಿಟ್ಟಿದ್ರೆ ಇವೆಲ್ಲವೂ ಕೂಡ ಸರಿ ಹೋಗುವಂಥ ಒಂದು ಟೈಮು ಇದಾಗಿರುತ್ತೆ ಈ ಒಂದೂವರೆ ತಿಂಗಳು. ಅದೇ ರೀತಿ ನೋಡಿ, ಶನಿ ಮಿತ್ ಮೀನರಾಶಿಗೆ ಹಿಂದ್ಗಡೆ ಮನೆ ಅಂದರೆ ಹನ್ನೆರಡನೇ ಮನೆಯಲ್ಲಿ ಕುಂಭ ಕುಂಭರಾಶಿಯಲ್ಲಿ ರಾಹು ಇರ್ತಾರೆ. ಸೊ ಕುಂಭರಾಶಿಯಲ್ಲಿ ರಾಹು ಇರೋದ್ರಿಂದ ಏನಪ್ಪ ಅಂತಂದರೆ ಇದು ವ್ಯಯಸ್ಥಾನ ಅಂತ ಹೇಳ್ತೀವಿ. ಅಂದರೆ ಹನ್ನೆರಡನೇ ಮನೆ, ಹನ್ನೆರಡನೇ ಮನೇಲಿ ರಾಹು ಇರೋದ್ರಿಂದ ಎಲ್ಲೋ ಒಂದು ಕಡೆ ನಾವು ಏನೇ ಕೆಲಸ ಮಾಡಿದ್ರೆ, ಯಾಕಂದರೆ ಹನ್ನೆರಡನೇ ಮನೇಲಿ ರಾಹು ರಾಶಿಯಲ್ಲಿ ಶನಿ ಇದ್ದಾಗ ಏನು ಕೆಲಸ ಮಾಡಿದ್ರು ಆ ಕೆಲಸದಲ್ಲಿ ಅಡೆತಡೆ ಆಗೋದು ನಮಗೆ, ಮತ್ತು ಯಾರ ಹತ್ರನಾದರೂ ಕುಟುಂಬದಲ್ಲಾಗಿರ್ಬೋದು, ಕೆಲಸದ ವಿಚಾರದಲ್ಲಾಗಿರ್ಬೋದು, ತುಂಬ ಕಿರಿಕಿರಿ ಮಾಡ್ಕೊಳ್ಳೋದು, ಜಗಳ ಮಾಡ್ಕೊಳ್ಳೋದು, ಮನಸ್ಥಿತಿ ಕೆಡೋದು, ಇದೆಲ್ಲವೂ ಆಗ್ತಾ ಬರ್ತಾಯಿತ್ತು. ಆದರೆ ಇಲ್ಲೇನಾಗುತ್ತೆ ನೋಡಿ, ಶನಿ ಮೀನ ರಾಶಿ ಮೇಲೂ ಗುರುದೃಷ್ಟಿ ಬೀಳುತ್ತೆ, ಒಂಬತ್ತನೇ ದೃಷ್ಟಿ, ಮತ್ತು ಮಕರ ರಾಶಿ ಮೇಲೂ ಗುರುದೃಷ್ಟಿ ಬೀಳೋದ್ರಿಂದ ಹಿಂದ್ಗಡೆ ಇವಾಗ ಕುಂ ಮಕರ ರಾಶಿ ಮತ್ತು ಮೀನ ರಾಶಿ ಮಧ್ಯದಲ್ಲಿದ್ದಾಗ ಎಲ್ಲೋ ಒಂದು ಕಡೆ ಹನ್ನೆರಡನೇ ಮನೆ ಒಂದು ರಿಸಲ್ಟು ಎಲ್ಲೋ ಒಂದು ಏಯ್ಟಿ ಪರ್ಸೆಂಟು ಪಾಸಿಟಿವ್ ಆಗ್ತಾ ಹೋಗುತ್ತೆ. ಮತ್ತು ಹನ್ನೆರಡನೇ ಮನೆ ಶನಿ ಎರಡನೇ ಮನೆಯಲ್ಲಿ ಧನಸ್ಥಾನದಲ್ಲಿರೋದ್ರಿಂದ ಅಲ್ಲಿ ನಮಗೆ ಈ ಈ ಟೈಮಲ್ಲಿ ಸ್ವಲ್ಪ ಪಾಸಿಟಿವ್ ಆಗ್ಬೋದು, ಆಗ್ತಾ ಹೋಗುತ್ತೆ. ಕೆಲಸ ಕಾರ್ಯ ಕೂಡ ಚೆನ್ನಾಗಾಗುತ್ತೆ ಅಂತ ಹೇಳ್ಬೋದು. ಆದರೆ ಎಲ್ಲೇ ಇನ್ವೆಸ್ಟ್ ಮಾಡಿದರೆ ಕೆಲವೊಂದು ದುಡ್ಡು ಬರಲೂಬೋದು ಅಥವಾ ಬರ್ದಿರೋ ಕೈ ತಪ್ಪು ಹೋಗ್ಬೋದು, ಈ ಥರ ಆಗ್ತಿರುತ್ತೆ. ಯಾಕಂದರೆ ತುಂಬ ನಂಬ್ಕೊಂಡು ದುಡ್ಡು ಕೊಟ್ಟಿರೋರಿಗೆ ಎಲ್ಲ ಒಂದು ಕಡೆ ಮಾತುಕತೆಯಿಂದ ಬರ್ಬೋದು ಅಥವಾ ಇಲ್ಲ ಬರ್ದಿರನೂ ಹೋಗ್ಬೋದು. ತುಂಬ ಹುಷಾರಾಗಿರಿ ಅಂತ ಹೇಳ್ತೀನಿ. ಮತ್ತು ಹನ್ನೆರಡನೇ ಮನೇಲಿ ರಾಹು ಇರೋದ್ರಿಂದ ಎಲ್ಲಾದರೂ ಪ್ರಯಾಣ ಮಾಡಬೇಕಾದ್ರೆ ಮೀನ ರಾಶಿಯವರು ತುಂಬ ಕೇರ್ಫುಲ್ ಆಗಿರಬೇಕು. ಈ ಎರಡು ವರ್ಷ ಈ ವನವಾಸ ತಪ್ಪಿದ್ದಲ್ಲ ನಿಮಗೆ. ಹಾಗಾಗಿ.